ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹೊಸ ವರ್ಷ ಶುರು ಆಗ್ತಾ ಇದ್ದ ಹಾಗೆ ಬರ್ತಕ್ಕಂಥ ಮೊದಲನೇ ಹಬ್ಬ ಅಂತಂದ್ರೆ ಈ ನಮ್ಮ ಸಂಕ್ರಾಂತಿ. ಇದನ್ನ ನಮ್ಮ ಭಾರತದಲ್ಲಿ ಮಾತ್ರ ಅಲ್ಲದೆ ನೇಪಾಳ, ಥೈಲ್ಯಾಂಡ್, ಕಾಂಬೋಡಿಯಾ ಅಂತ ಬೇರೆ ದೇಶದಲ್ಲಿ ಸಮೇತ ಆಚರಣೆ ಮಾಡ್ತೀವಿ. ನಮ್ಮ ಕರ್ನಾಟಕದಲ್ಲಿ ಇದನ್ನ ಮಕರ ಸಂಕ್ರಾಂತಿ ಅಂತಂದ್ರೆ, ಇನ್ನು ತಮಿಳ್ನಾಡಲ್ಲಿ ಪೊಂಗಲ್ ಅಂತ ಹೇಳ್ತಾರೆ. ಹಾಗೆ ಪಂಜಾಬ್ ಮತ್ತು ಹಿಮಾಚಲ್ ಪ್ರದೇಶದಲ್ಲಿ ಲೋರಿ ಹಬ್ಬ ಅಂತಾರೆ. ಈ ಥರ ಬೇರೆ ಬೇರೆ ಹೆಸರನ್ನ ಕರೆಸ್ಕೊಂಡ್ರು ಕೂಡ ಈ ಹಬ್ಬದ ಸಂಭ್ರಮಾಚರಣೆಗೆ ಮಾತ್ರ ಎಲ್ಲೂ ಕುಂದುಕೊರತೆ ಆಗೋದಿಲ್ಲ. ನಮ್ಮ ಕರ್ನಾಟಕದಲ್ಲಿ ಅದರಲ್ಲೂ ಹಳ್ಳಿಗಾಡುಗಳಲ್ಲಿ ದನ ಕರುಗಳಿಗೆ ಅಲಂಕಾರ ಮಾಡಿ ಇಡೀ ಊರನ್ನ ಅದನ್ನ ಮೆರವಣಿಗೆ ಮಾಡ್ತಾರೆ. ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು ಚಿಕ್ಕವರಿದ್ದಾಗ ಸಂಜೆ ಆಯಿತು ಅಂದರೆ ಸಾಕು, ಅದನ್ನ ನೋಡೋಕೆ ಹೋಗ್ತಾ ಇದ್ವಿ. ಅಲಂಕಾರ ಮಾಡಿ ಇಡೀ ಊರು ತುಂಬ ಮೆರವಣಿಗೆ ಮಾಡ್ತಿದ್ರು. ಆ ನಂತರ ಬೆಂಕಿ ಹಾಯಿಸೋದು ಒಂದು ಪದ್ಧತಿ ಇರ್ತಿತ್ತು. ಸೊ ಅಷ್ಟು ಸಂಭ್ರಮಾಚರಣೆಯಿಂದ ಆಚರಿಸ್ತಾ ಇದ್ರು. ಇನ್ನು ತಮಿಳ್ನಾಡಲ್ಲಂತೂ ಬೇರೆ ಕಡೆ ಎಲ್ಲ ಒಂದೊಂದು ದಿನ ಆಚರಿಸಿದ್ರೆ ತಮಿಳ್ನಾಡಲ್ಲಿ 4 ದಿನ ಆಚರಿಸ್ತಾರೆ. ಮೊದಲನೇ ದಿನ ಭೋಗಿ ಹಬ್ಬ ಅಂತಾರೆ. ಅಂತಂದ್ರೆ ಈ ಇಂದ್ರನಿಗೆ ಒಂದು ಸಮರ್ಪಣೆ ಅಂತ ಹೇಳಿ ಅದನ್ನ ಇಡೀ ತಿಂಗಳು ಒಂದು ಬೋಧಿ ಮಾಸ ಅಂತಾನೆ ಅದನ್ನ ಮಾಡ್ತಾರೆ. ಅದರಲ್ಲಿ ನಮಗೆ ಬೇಡದೆ ಇರ್ತಕ್ಕಂತಹ ಅಥವಾ ಅನಗತ್ಯ ಇರ್ತಕ್ಕಂತಹ ವಸ್ತುಗಳನ್ನ ಬೆಂಕಿಗೆ ಹಾಕಿ ಚಳಿ ಕಾಯಿಸ್ಕೊಂಡು ಹಬ್ಬವನ್ನ ಆಚರಿಸ್ತಾರೆ. ಇನ್ನು ಎರಡನೇ ದಿನ ಏನ್ ಮಾಡ್ತಾರೆ ಅಂತಂದ್ರೆ, ಇದನ್ನ ಸುಗ್ಗಿ ಹಬ್ಬ ಅಂತನೂ ಇದಕ್ಕೊಂದು ಇನ್ನೊಂದು ಹೆಸರಿದೆ. ಸೊ ಹೊಸದಾಗಿ ಬೆಳೆದಿರ್ತಕ್ಕಂಥ ಅಕ್ಕಿ ಹಾಗೆ ಹಾಲನ್ನ ಒಂದು ಮಡಿಕೆನಲ್ಲಿ ಹಾಕಿ ಬೇಯಿಸಿ ಅದಕ್ಕೆ ಕಬ್ಬನ್ನ ಸಮೇತ ಜೋಡಿಸಿ ಅಲಂಕಾರ ಮಾಡಿ ದೇವರ ಪೂಜೆ ಮಾಡುವಂತಹ ಪದ್ಧತಿ ಇದೆ. ಇನ್ನು ಮೂರನೇ ದಿನ ದೇವರಿಗೆ ಅಲಂಕಾರ ಮಾಡಿ ಸಂಭ್ರಮಾಚರಣೆಯನ್ನ ಮಾಡ್ತಾರೆ. ಹಾಗೆ ನಾಲ್ಕನೇ ದಿನ ಪೊಂಗಲ್ ಅಂತ ಹೇಳಿ, ಅಂತಂದ್ರೆ ಪೊಂಗಲ್ನ ಮಾಡಿ ಹೊಸದಾಗಿ ಬೆಳೆದಿರ್ತಕ್ಕಂಥ ಅಕ್ಕಿಯಿಂದನೇ ಪೊಂಗಲ್ ಮಾಡಿ ಎಳ್ಳನ್ನ ಸಮೇತ ಸೇರಿಸಿ ಮನೆ ಮಂದಿ ನೆಂಟರಿಷ್ಟರಿಗೆಲ್ಲ ಹಬ್ಬದ ಅಡುಗೆಯನ್ನ ಬಡಿಸುವಂತಹ ಪದ್ಧತಿ ಇದೆ. ಸೊ ಈ ರೀತಿ ವಿಶೇಷವಾಗಿ ಮಾಡುವಂತಹ ಒಂದು ಮಕರ ಸಂಕ್ರಾಂತಿನಲ್ಲಿ ನಮಗೆಲ್ಲರಿಗೂ ಚಿಕ್ಕ ವಯಸ್ಸಿಂದ ನಾವು ನೋಡಿದ್ದೇವೆ, ತಿಂದಿದ್ದೇವೆ, ಎಳ್ಳು ಬೆಲ್ಲ ತಿನ್ನುವಂತಹ ಒಂದು ಆಚರಣೆ ಇದೆ. ಇದು ಯಾಕೆ ಎಳ್ಳು ಮತ್ತು ಬೆಲ್ಲನ ನಾವು ತಿನ್ಬೇಕು ಇದರಲ್ಲಿ ಅಂತಂದ್ರೆ, ಆಯುರ್ವೇದದಲ್ಲಿ ಇದಕ್ಕೊಂದು ಸೈಂಟಿಫಿಕ್ ರೀಸನ್ನೇ ಇದೆ. ಒಂದು ವರ್ಷ ಅಂತ ತಗೊಂಡ್ರೆ ಆ ವರ್ಷದಲ್ಲಿ ಉತ್ತರಾಯಣ ಮತ್ತೆ ದಕ್ಷಿಣಾಯಣ ಅಂತ ಬರುತ್ತೆ. ಈ ಉತ್ತರಾಯಣ ಪ್ರಾರಂಭವಾಗುವಂತಹ ದಿನನೇ ಮಕರ ಸಂಕ್ರಾಂತಿ ಅಂತ ಹೇಳ್ತೀವಿ. ಅಂತಂದ್ರೆ ಸೂರ್ಯ ಧನುರಾಶಿಯಿಂದ ಮಕರ ರಾಶಿಗೆ ಕಾಲಿಡ್ತಕ್ಕಂತಹ ದಿನವನ್ನ ಮಕರ ಸಂಕ್ರಾಂತಿ ಅಂತ ಹೇಳಿ. ಸೊ ಇದು ಉತ್ತರಾಯಣ ಶುರು ಆಗ್ತಾ ಇದ್ದ ಹಾಗೆ ಪ್ರಾರಂಭ ಆಗುವಂತಹ ಋತು ಅಂತಂದ್ರೆ ಶಿಶಿರ ಋತು ಅಂತ ಹೇಳ್ತೀವಿ. ಅಂತಂದ್ರೆ ಲೇಟ್ ವಿಂಟರ್ ಅಂತ. ಈ ಲೇಟ್ ವಿಂಟರ್ನಲ್ಲಿ ನಿಮಗೆ ಏನು ಅಂದ್ರೆ ಬಾಡಿಗೆ ಅಗತ್ಯ ಇರ್ತಕ್ಕಂಥ ಆಹಾರ ಏನ್ ಬೇಕು ಅಂದ್ರೆ ಮೊದಲನೇದಾಗಿ ಎಳ್ಳು ಮತ್ತೆ ಬೆಲ್ಲ.
ಸೊ ಈ ಎಳ್ಳು ಮತ್ತು ಬೆಲ್ಲವನ್ನು ಉಪಯೋಗಿಸ್ಕೊಂಡು ಮಾಡುವಂತಹ ಖಾದ್ಯ, ಹಾಗೆ ಮಕರ ಸಂಕ್ರಾಂತಿಗೆ ಅವಶ್ಯಕತೆ ಇರ್ತಕ್ಕಂತಹ ಖಾದ್ಯಗಳನ್ನು ಇವತ್ತು ನಾವು ನಿಮ್ಮ ಆರೋಗ್ಯ ಅಡುಗೆ ಕಾರ್ಯಕ್ರಮದಲ್ಲಿ ತೋರಿಸ್ಕೊಡ್ತೇವೆ.
ಸಂಕ್ರಾಂತಿ ಅಂದ ತಕ್ಷಣ ಎಳ್ಳು ಬೆಲ್ಲ ಹಂಚಿ, ಸುಖ ಸಂತೋಷ ಹಂಚಿ ಅಂತ ಹೇಳಿ ಮನೆ ಮನೆಗೂ ಕೂಡ ಸಂಜೆ ಹೊತ್ತು ಹೆಣ್ಮಕ್ಳು ತುಂಬ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ತಯಾರಾಗಿ ಎಳ್ಳು ಬೆಲ್ಲದ ಜೊತೆ ಕಬ್ಬಿನ ಒಂದು ಜಲ್ಲೆ ಕೂಡ ತಗೊಂಡು ಹೋಗಿ ಮನೆ ಮನೆಗೂ ಹಂಚ್ತಾ ಹೋಗ್ತಾರೆ. ಇನ್ನು ನಮ್ಮ ಮನೆಗಳಲ್ಲಿ ಕೂಡ ಅಷ್ಟೇ, ಸಂಕ್ರಾಂತಿ ಅಂತಂದ್ರೆ ನಿಮ್ಮ ಮನೇಲಿ ಏನು ವಿಶೇಷ ಅನ್ನೋದಾದ್ರೆ ಎಲ್ಲರ ಮನೇಲೂ ಕೂಡ ಪೊಂಗಲ್ ಅಂತೂ ಖಂಡಿತವಾಗ್ಲೂ ಇರುತ್ತೆ. ಸಿಹಿ ಪೊಂಗಲ್ ಇರ್ಬೋದು, ಖಾರ ಪೊಂಗಲ್ ಇರ್ಬೋದು, ಕೆಲವ್ರ ಮನೆಯಲ್ಲಿ ಹಿತ್ಕಿದ ಬೇಳೆ ಪಾಯಸ ಮಾಡುವಂಥದ್ದು ಇರ್ಬೋದು, ಅವರೆಕಾಯಿ ಬೇಯಿಸೋದು, ಕಡಲೆಕಾಯಿ ಬೇಯಿಸೋದು, ಎಳ್ಚಿ ಹಣ್ಣನ್ನ ಮಕ್ಕಳ ತಲೆ ಮೇಲೆ ಸುರಿದು ಹಬ್ಬನ ಆಚರಿಸುವಂಥದ್ದು, ಈ ರೀತಿ ಸಾಕಷ್ಟು ಸಂಭ್ರಮಾಚರಣೆಗಳು ನಡೀತಾ ಹೋಗುತ್ತೆ. ಇನ್ನು ಮಕರ ಸಂಕ್ರಾಂತಿ, ಮಕರ ರಾಶಿಗೆ ಸೂರ್ಯ ಕಾಲಿಡುವಂತಹ ಸಮಯ. ಇನ್ನು ಇದರ ಬಗ್ಗೆ ಸಾಕಷ್ಟು ನಿಮಗೆ ತಿಳಿಸ್ಕೊಡೋರಿದ್ರು ಕೂಡ ಸೈಂಟಿಫಿಕ್ ಆಗಿ ಇದು ಯಾಕೆ ನಾವು ಆಚರಿಸ್ತೀವಿ ಅಂತ ಅಂದಾಗ ಈಗಾಗಲೇ ಡಾಕ್ಟರ್ ರೇಖಾ ಅವರು ಹೇಳಿದ ಹಾಗೇನೆ ಇದು ಉತ್ತರಾಯಣದ ಪ್ರಾರಂಭ ಕಾಲ, ಶಿಶಿರ ಋತು. ಶಿಶಿರ ಋತುವಿನಲ್ಲಿ ನೀವು ಗಮನಿಸಿರ್ಬೋದು, ಇಲ್ಲಿಂದ ಆಚೆಗೆ ಬಿಸಿಲು ಹೆಚ್ಚಾಗ್ತಾ ಹೋಗುತ್ತೆ, ಚಳಿ ಅನ್ನುವಂಥದ್ದು ಕಡಿಮೆ ಆಗ್ತಾ ಹೋಗುತ್ತೆ. ಈ ಚಳಿ ಕಡಿಮೆ ಆಗಿ ಬಿಸಿಲು ಹೆಚ್ಚಾಗೋ ಮಧ್ಯದಲ್ಲಿ ಗಾಳಿ ಜಾಸ್ತಿಯಾಗಿ ನಮ್ಮ ದೇಹದಲ್ಲಿ ವಾಯು ಅಂತ ಕರಿತೀವಿ, ವಾಯು ಅನ್ನುವಂಥ ಅಂಶ ಹೆಚ್ಚಾಗ್ತಾ ಹೋಗುತ್ತೆ. ನಮ್ಮ ಬೆಂಗಳೂರು ಅಥವಾ ಸೌತ್ ಇಂಡಿಯಾನಲ್ಲಿ ಇದನ್ನ ನಾವು ಕಡಿಮೆನಲ್ಲಿ ನೋಡಿದ್ರು ಕೂಡ ನಾರ್ತ್ ಇಂಡಿಯಾ, ಅದರಲ್ಲೂ ಎಲ್ಲಿ ಹಿಮ ಬೀಳುವಂತ ಇರ್ಬೋದು ಅಥವಾ ತುಂಬ ಚಳಿ ಇರುವಂಥ ಜಾಗಗಳಲ್ಲಿ ಇದರ ಹೆಚ್ಚು ಗೊತ್ತಾಗ್ತಾ ಹೋಗುತ್ತೆ. ಅಂದ್ರೆ ಮಕರ ಸಂಕ್ರಾಂತಿಯಿಂದ ಆಚೆಗೆ ನಾವು ಮೈ ಕೈ ಎಲ್ಲ ಹೊಡೆಯುವಂಥದ್ದು ಹೆಚ್ಚಾಗುವಂಥದ್ದು, ಮತ್ತೆ ಒಂದು ಕಾಲೆಲ್ಲ ಹೊಡೆಯುವಂಥದ್ದು, ಕಾಲೆಲ್ಲ ಥಂಡಿ ಆಗುವಂಥದ್ದು, ಈ ರೀತಿ ಸಾಕಷ್ಟು ಚೇಂಜಸ್ಸು ಬರ್ತಾ ಹೋಗುತ್ತೆ. ಇದನ್ನ ಎಲ್ಲದನ್ನು ಕೂಡ ಸರಿ ಮಾಡಬೇಕು ಅನ್ನೋದಾದ್ರೆ ಅದು ನಮ್ಮ ಋತುಚರ್ಯನಲ್ಲಿ ಅದು ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ. ಋತುಚರ್ಯ ಇದ್ರ ಬಗ್ಗೆ ನಿಮಗೆ ಇನ್ನ ಸಾಕಷ್ಟು ಮಾಹಿತಿಗಳನ್ನ ಈ ಸಂಚಿಕೆಯಲ್ಲಿ ನಾವು ನಿಮಗೆ ಕೊಡ್ತಾ ಹೋಗ್ತೀವಿ. ಈ ಋತುಚರ್ಯ ಅನ್ನೋದ್ರಲ್ಲಿ ಮೊದಲನೇದಾಗಿ ಏನಂದ್ರೆ, ನಮ್ಮ ಋತುವಿನ ಪ್ರಾರಂಭದಲ್ಲಿ ಏನು ಶುರು ಮಾಡ್ತೀವಿ ಅದನ್ನ ಋತು ಮುಗಿಯೋವರೆಗೂ ನಾವು ಮಾಡ್ತಾ ಹೋಗ್ಬೇಕಂತ ಅದನ್ನ ನಮ್ಮ ಹಿರಿಯರು ನಮಗೆ ಹಬ್ಬದ ಮುಖಾಂತರ ನಮಗೆ ಕೊಟ್ಟಿದ್ದಾರೆ. ಈ ಹಬ್ಬದಲ್ಲಿ ಮಾಡೋ ಎಳ್ಳು, ಬೆಲ್ಲ, ಕಡಲೆಕಾಯಿ ಅಥವಾ ಅವರೆಕಾಯಿ ಅಥವಾ ನೀವು ಮಾಡುವಂಥ ಪದಾರ್ಥಗಳು ಏನು ಉಪಯೋಗಿಸ್ತೀರಾ ಅದು ಆವತ್ತಿನ ದಿನಕ್ಕೆ ಮಾತ್ರ ಸೀಮಿತ ಆಗಬಾರ್ದು. ಮುಂದಿನ ಹಬ್ಬ ಬರೋವರೆಗೂ, ಆ ಋತು ಆ ಮಾಸ ಮುಗಿಯೋವರೆಗೂ ಕೂಡ ನೀವು ಅದರಲ್ಲೇ ನಿಮ್ಮ ಖಾದ್ಯಗಳನ್ನ ಮಾಡಿ ಆಹಾರಗಳನ್ನ ತಯಾರು ಮಾಡಿ ತಗೋತಾ ಇದ್ರೆ ನಿಮಗೆ ಈ ಶಿಶಿರ ಋತುವಿನಲ್ಲಿ ಕಾಡುವಂತಹ ಯಾವುದೇ ಕಾಯಿಲೆಗಳು ನಿಮಗೆ ಬರೋದಿಲ್ಲ.
ಎಳ್ಳು ಬೆಲ್ಲ ಇದು ಎಲ್ಲರಿಗೂ ಗೊತ್ತಿರುವಂಥ ಒಂದು ರೆಸಿಪಿನೇ, ಎಲ್ಲರ ಮನೆಯಲ್ಲೂ ಹಂಚುವಂಥದ್ದೇ. ಸೊ ಇದರಲ್ಲಿ ಎಳ್ಳಲ್ಲಿ ಇನ್ನ ಏನು ಮಾಡ್ಬೋದು ಈ ಸಂಚಿಕೆನಲ್ಲಿ ನಾವು ತಿಳ್ಕೊತಾ ಹೋಗೋಣ. ಮೊದಲನೇದಾಗಿ ಎಳ್ಳಲ್ಲಿ ಹಾಲನ್ನು ತೆಗೆಯುವಂಥದ್ದು. ಈ ಎಳ್ಳು ಹಾಲು ಅಂತಲೇ ಹೇಳ್ತೀವಿ. ಇದನ್ನ ಹೇಗೆ ತೆಗೆಯೋದು ನೋಡೋಣ, ಇದರ ಮಹತ್ವನ ಕೂಡ ತಿಳ್ಕೊತಾ ಹೋಗೋಣ. ಎಳ್ಳು ಹಾಲು, ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ನೆನೆಸಿರುವ ಎಳ್ಳು 1 ಕಪ್, ಕೆಂಪು ಕಲ್ಲು ಸಕ್ಕರೆ 2 ಚಮಚ. ಈ ಎಳ್ಳು ಹಾಲಿಗೆ ಬೇಕಾಗಿರುವಂಥದ್ದು ಎರಡೇ ಸಾಮಾನು, ಒಂದು ಎಳ್ಳು, ಇನ್ನೊಂದು ಕಲ್ಲು ಸಕ್ಕರೆ. ಇನ್ನು ಯಾರಿಗೆ ಡಯಾಬಿಟಿಕ್ಸ್ ಅಥವಾ ಸಕ್ಕರೆ ಅಂಶ ಇದೆ ಅವರು ಸಕ್ಕರೆ ಇಲ್ದಲೇ ಕೂಡ ಹಾಗೆ ಕೂಡ ಎಳ್ಳು ಹಾಲನ್ನು ತಗೋಬೋದು. ಎಳ್ಳನ್ನು ನೆನೆಸೋದು ಬಹಳ ಮುಖ್ಯ. ಒಂದು ಇಡೀ ರಾತ್ರಿ ನಾವು ಈ ಎಳ್ಳನ್ನು ನೆನೆಸ್ಕೋಬೇಕು. ಈಗಾಗಲೇ ನಾ ಈ ಎಳ್ಳನ್ನು ನೆನೆಸ್ಕೊಂಡಿದ್ದೇನೆ. ಎಳ್ಳನ್ನು ಮಿಕ್ಸಿಗೆ ಹಾಕಿ ಮತ್ತೆ ಬೇರೆ ನೀರನ್ನು ಸೇರಿಸಿ ನಾವೀಗ ಇದನ್ನು ರುಬ್ಕೋಬೇಕು. ಜನ ಅಂದರೆ ಬಿಳಿ ಎಳ್ಳು ಹೇಗೆ, ಕರಿ ಎಳ್ಳು ಹೇಗೆ ಅಂತಾರೆ. ಆದರೆ ಇಲ್ಲಿ ಎಳ್ಳು ಹಾಲಿಗೆ ನಾವು ಉಪಯೋಗಿಸ್ಬೇಕಾಗಿರುವಂಥದ್ದು ಬಿಳಿ ಎಳ್ಳು. ಯಾಕಂದರೆ ಇದರಲ್ಲಿ ಬರುವಂಥ ಹಾಲು ನಮಗೆ ಕುಡಿಯೋದಕ್ಕೆ ಕೂಡ, ನಮಗೆ ನೋಡೋದಕ್ಕೆ ಕೂಡ ಚೆನ್ನಾಗಿ ಕಾಣ್ಬೇಕು, ಅವಾಗಷ್ಟೇ ಕುಡಿಯೋಕ್ಕೆ ಸಾಧ್ಯ ಆಗೋದ್ರಿಂದ ಇಲ್ಲಿ ನಾವೀಗ ಬಿಳಿ ಎಳ್ಳನ್ನು ಉಪಯೋಗಿಸಿದ್ದೇವೆ. ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋಣ. ಈಗೊಂದು ಪೇಸ್ಟ್ ಥರ ಆಗಿದೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನಾವೀಗ ನೀರನ್ನು ಸೇರಿಸಿ ಇದನ್ನು ಜ್ಯೂಸ್ ಥರ ಹಾಲು ತೆಗೆಯೋದಕ್ಕೆ ನಾವು ಮಾಡ್ಕೊಳ್ಳೋಣ. ಈ ರುಬ್ಬಿರೋ ಅಂಥದಕ್ಕೆ ಮತ್ತಷ್ಟು ನಾವೀಗ ನೀರನ್ನು ಸೇರಿಸಿ ಇದನ್ನು ಸೋರಿಸ್ಕೋತಾ ಹೋಗೋಣ. ಸೊ ಇದರಲ್ಲಿ ನಮಗೆ ಈ ಎಳ್ಳು ಹಾಲು ನಮಗೆ ಸಿಗ್ತಾ ಹೋಗುತ್ತೆ. ಸೊ ಈ ಸೋರ್ಸಿರೋಂಥ ಎಳ್ಳಿನ ಹಾಲು ಇದನ್ನು ಈಗಾಗಲೇ ಹೇಳ್ದಾಗೆ diabetes ಅಥವಾ ಸಕ್ಕರೆ ಕಾಯಿಲೆ ಇರೋವಂಥವ್ರು ಹಾಗೆ ಕುಡಿಬೋದು. ಇಲ್ಲಾಂದರೆ ಈ ಕೆಂಪು ಕಲ್ಲು ಸಕ್ಕರೆ ಪುಡಿ ಇದನ್ನು 2 ಚಮಚದಷ್ಟು ಸೇರಿಸಿ ಕುಡಿದ್ರೆ ರುಚಿನೂ ಕೂಡ ತುಂಬ ಹೆಚ್ಚಾಗಿರುತ್ತೆ. ಈಗಲೂ ಸಾಕಷ್ಟು ಊರುಗಳಲ್ಲಿ ಈ ಎಳ್ಳು ನೆನೆಸಿರುವಂಥ ಎಳ್ಳನ್ನ ಕಲ್ಲಲ್ಲಿ ರುಬ್ಬಿ ರುಬ್ಬಿ ಹಾಲು ತೆಗಿತಾರೆ. ಆ ಹಾಲಂತೂ ಕುಡಿದ್ರೆ ಎಷ್ಟು ತಣ್ಣಗಿರುತ್ತೆ ಅಂದರೆ ಮಡಕೆನಲ್ಲೋ ಅಥವಾ ಫ್ರಿಜ್ಜಲ್ಲೋ ಇಟ್ಟಿದ್ದಾರೇನೋ ಅನ್ನೋ ಅಷ್ಟು ತಂಪಾಗಿರುತ್ತೆ ಇದು ಕಲ್ಲಿಂದ ತೆಗ್ದಿರೋ ಅಂಥದ್ದನ್ನ. ನಮ್ಮಲ್ಲಿ ಈಗ ಕಲ್ಲು ಅಭ್ಯಾಸ ಇಲ್ಲ ಅಂದ್ರೂ ಕೂಡ ಮಿಕ್ಸಿನಲ್ಲಿ ನಾವಿದನ್ನ ತೆಗಿಬೋದು. ಈ ಎಳ್ಳು ಹಾಲನ್ನ ನೀವೀಗ ಬೇರೆ ಕಾಫಿ, ಟೀ ಅಥವಾ ತಗೊಳ್ಳೋ ಬದಲು ಈ ಶಿಶಿರ ಋತುವಿನಲ್ಲಿ ಈ ಎಳ್ಳು ಹಾಲನ್ನು ನೀವು ಕುಡಿತಾ ಹೋಗೋದ್ರಿಂದ ನಮಗೆ ಈ ಋತುವಿನಲ್ಲಿ ಬರುವಂಥ ಕಾಯಿಲೆಗಳನ್ನು ತಡಿಬೋದು. ಹಾಗೆ ನಮ್ಮ ಚರ್ಮದ ಆರೋಗ್ಯ ಮತ್ತು ದೇಹದ ಆರೋಗ್ಯನ ಕಾಪಾಡ್ಕೊಳ್ಳೋದಕ್ಕೂ ಕೂಡ ಸಹಾಯ ಆಗುತ್ತೆ.